ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇರುವಂಥದ್ದು. ಸೊ ಡೇಟ್ ಅಬ್ಸರ್ವ್ ಮಾಡಿ, 4/11/2025. ಸೊ ಫ್ರೆಶ್ ಆಗಿ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ, that is KSET 2025ರ ಕೀ ಉತ್ತರಗಳನ್ನು ಪ್ರಕಟಿಸುವ ಬಗ್ಗೆ ಅಂತಿದೆ ಈಗ. ಸೊ ಏನು ಒಂದು ಎಕ್ಸಾಮ್ KSET exam conduct ಆಗಿತ್ತು. ಸೊ ಈಗ ಅದಕ್ಕೆ ಈ ಕೀ ಉತ್ತರಗಳನ್ನು ಪ್ರಕಟ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನೋಡೋಣ ಏನಿದೆ ಅಂತ. ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET 2025ರ ಪರೀಕ್ಷೆಗೆ ಸಂಬಂಧಪಟ್ಟಂತೆ ದಿನಾಂಕ 2/11/2025ರಂದು ನಡೆಸಲಾಗಿದ್ದು, ನೋಡಿ ಯಾವಾಗ ನಡೆದಿದೆ ಎಕ್ಸಾಮಿನೇಷನ್ ಇದು, 2/11/2020 ನಡೆಸಲಾಗಿದ್ದು, ಸದರಿ ಪರೀಕ್ಷೆಯ ಕೀ ಉತ್ತರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ದಿನಾಂಕ 4/1/2025ರಂದು ಪ್ರಕಟಿಸಲಾಗಿರುತ್ತದೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, 2/11/2025 ಅಂದರೆ ಸಾಧ್ಯವಾದಷ್ಟು ಬೇಗ ಅರ್ಲಿಯಾಗಿ key answers ಇಲ್ಲಿ ಬಿಡುಗಡೆ ಮಾಡಿರುವಂಥದ್ದು. ಪ್ರಕಟಿತ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳಿದ್ದಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಇಂದ ಎಕ್ಸಾಮ್ ಕಂಡಕ್ಟ್ ಆಗಿ ಸೊ ಫಸ್ಟ್ key answers ಬಿಡಬೇಕು ಅಂತಂದ್ರೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಸೊ ಒಂದಷ್ಟು ಸಮಯ ಅಂತ ನಿಗದಿ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಸೊ ಇಲ್ಲಿ ಒಂದಷ್ಟು ಡೇಟ್ಸ್ ಇರುತ್ತೆ. ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಆನ್ಲೈನ್ ಪೋರ್ಟಲ್ ಲಿಂಕ್ ಮೂಲಕ ಮಾತ್ರವೇ ದಿನಾಂಕ 6/11/2025ರ ಸಂಜೆ 3 ಗಂಟೆಯೊಳಗೆ ಸಲ್ಲಿಸಬಹುದಾಗಿರುತ್ತದೆ. ನೋಡಿ, ಇವತ್ತು key answers ಬಿಡುಗಡೆ ಆಗಿದೆ ಅಂದ್ರೆ ಇವತ್ತಿಂದ ನಿಮಗೆ ಅಪ್ ಟು 6ನೇ ತಾರೀಕು ತನಕ ಟೈಮು, ಅಂದ್ರೆ ವಿತಿನ್ 2 ಡೇಸ್ ಒಳಗಡೆ ಅಬ್ಜೆಕ್ಷನ್ಸ್ ಇದ್ರೆ ಫೈಲ್ ಮಾಡಬೇಕಾಗುತ್ತೆ. ಅಂದ್ರೆ ವಿತ್ ಅಥೆಂಟಿಕೇಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡಬೇಕು. ಸುಮ್ಮನೆ ಯಾವುದೋ ಅಕಾಡೆಮಿಯವರು ಪ್ರಿಪೇರ್ ಮಾಡಿರೋ ನೋಟ್ಸ್ ಆಗಲಿ ಅಥವಾ ನ್ಯೂಸ್ ಪೇಪರ್ದು ಇವೆಲ್ಲ ಕಟಿಂಗ್ಸ್ ತಗೊಂಡು ಅಥವಾ ಏನಾದ್ರು ಬೇರೆ ಬೇರೆ ಅನ್ಆಥರೈಸ್ಡ್ ಬುಕ್ ಎಲ್ಲ ಇಟ್ಕೊಂಡು ನೀವು ಮಾಡ್ತು ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಕನ್ಸಿಡರ್ ಮಾಡಲ್ಲ. Reference book, department reference book ಅವ್ರು ಏನು ಕೊಟ್ಟಿರ್ತಾರೆ ಅದನ್ನ ಬೇಸಾಗಿ ಇಟ್ಕೊಂಡು ಅದಕ್ಕೂ ಮೀರಿ ಕೆಲವೊಂದು ಅಥೆಂಟಿಕ್ ದಾಖಲೆಗಳಿದ್ರೆ ಅವುಗಳನ್ನ ನೀವು ಬಳಸ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡಬೇಕಾಗುತ್ತೆ ಕ್ವಶನ್ಸ್ಗೆ. ನೋಡಿ, ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಕೋಡ್ ಅಂತ ಮೆನ್ಷನ್ ಮಾಡಿದ್ರೆ ಅಲ್ಲಿ key answers ನೋಡ್ಲಿಕ್ಕೆ ನಿಮ್ಗೆ ಈಸಿ ಆಗಲಿ ಅಂತ ಕೋಡ್ಸ್ ಗೊತ್ತಾಗ್ಬಿಟ್ರೆ. ಸೊ ಕಾಮರ್ಸ್ ಅದಕ್ಕೆ ಸಬ್ಜೆಕ್ಟ್ ಕೋಡ್ 1 ಅಂತ ಇದೆ, ಕನ್ನಡ ಸಬ್ಜೆಕ್ಟ್ ಕೋಡ್ 2 ಅಂತ ಇದೆ. ಅದೇ ರೀತಿಯಲ್ಲಿ English, political science, history, sociology, geography, Hindi, management, education, library and information science, mass communication journalism, psychology, social work, law, Sanskrit, ಹೀಗೆ ಸುಮಾರು 34 ವಿಷಯಗಳಿಗೆ ಸಬ್ಜೆಕ್ಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಕೊನೆಯ ಪ್ಯಾರಾಗ್ರಾಫ್ ಹೇಳ್ತಾರೆ. ಸೊ that is ಅದೇನಪ್ಪ ಅಂತಂದ್ರೆ ಇಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸುವ ಸಂದರ್ಭದಲ್ಲಿ ಪತ್ರಿಕೆಯ ವಿವರ, ವಿಷಯ, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡ್, ಪ್ರಶ್ನೆ ಸಂಖ್ಯೆ ಹಾಗೂ ಪೂರಕ ದಾಖಲೆಗಳನ್ನು PDF ರೂಪದಲ್ಲಿ ಸಲ್ಲಿಸಬೇಕು. ನೀವೇನು ಅಬ್ಜೆಕ್ಷನ್ ಫೈಲ್ ಮಾಡ್ತೀರಾ, ಒಂದು ಪ್ರಶ್ನೆಗೆ ಅಬ್ಜೆಕ್ಷನ್ ಫೈಲ್ ಮಾಡಬೇಕು ಅಂದ್ರೆ ವಿತ್ ಅಥೆಂಟಿಕೇಟ್ ದಾಖಲೆ ಇಟ್ಕೊಂಡು ಅವೆಲ್ಲವನ್ನ PDF ಮಾಡಬೇಕಾಗತ್ತೆ. ಆಮೇಲೆ ಅಲ್ಲಿ ನೀಟಾಗಿ ಮೆನ್ಷನ್ ಮಾಡಬೇಕು ಯಾವ ಒಂದು ಸಬ್ಜೆಕ್ಟ್ನ ಯಾವ ವರ್ಷನ್ ಕೋಡ್ಗೆ ನೀವು ಅಲ್ಲಿ ಅಬ್ಜೆಕ್ಷನ್ ಆ ಪ್ರಶ್ನೆಗೆ ಅಗೇನ್ಸ್ಟ್ ಆಗಿ ಅಬ್ಜೆಕ್ಷನ್ ಫೈಲ್ ಮಾಡ್ತಾ ಇದ್ದೀರಾ, ಅವೆಲ್ಲವನ್ನು ನೋಡಿಕೊಂಡು ಅದು PDF ಫಾರ್ಮ್ಯಾಟ್ನಲ್ಲಿ ಪ್ರಿಪೇರ್ ಮಾಡಿ ಅವ್ರಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದು ಆನ್ಲೈನ್ ಮಾಡಲೇ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಮಾಡಬೇಕು ಅಂತ ಅಲ್ಲಿ ಬ್ರೌಸ್ ಮಾಡಿದ್ರೆ. ಸೊ ಸಲ್ಲಿಸಬೇಕಾಗುತ್ತೆ. ಸಲ್ಲಿಸಲಾಗುವ ಪ್ರತಿ ಆಕ್ಷೇಪಣೆಗೆ ಒಂದು ಅಬ್ಜೆಕ್ಷನ್ಗೆ 50 ರುಪೀಸ್ ಪೇ ಮಾಡಬೇಕು. ಇದೊಂದು ಯಾಕೆ ಮಾಡಿದ್ರೆ ಗೊತ್ತಿಲ್ಲ ನಮಗೆ. 50 ರುಪೀಸ್ ಪಾವತಿಸತಕ್ಕದ್ದು ಹಾಗೂ ಆಕ್ಷೇಪಣೆ ಶುಲ್ಕವನ್ನು ಹಿಂತಿರುಗಿಸಲಾಗುವುದಿಲ್ಲ. ಒಂದು ವೇಳೆ ಅಬ್ಜೆಕ್ಷನ್ ಫೈಲ್ ಮಾಡ್ತು ಅಂತಂದ್ರೆ ಯಾವುದೇ ಕಾರಣಕ್ಕೂ ಅಮೌಂಟನ್ನು ವಾಪಸ್ ಕೊಡಲ್ಲ ಅವರು. ಪ್ರಶ್ನೆ ಸಂಖ್ಯೆ ಅಥವಾ ವರ್ಷನ್ ಕೋಡ್ ನಮೂದಿಸದೇ ಇರುವ ಅಪೂರ್ಣ ಅಥವಾ ಆಧಾರರಹಿತವಾಗಿರತಕ್ಕಂಥ ಅಥವಾ ಶುಲ್ಕ ಪಾವತಿಸದೆ ಇರುವ ಆಕ್ಷೇಪಣೆಯನ್ನ ಪರಿಗಣಿಸಲಾಗುವುದಿಲ್ಲ.
ಅಥೆಂಟಿಕೇಟ್ ಅಲ್ಲದೆ ಇರತಕ್ಕಂಥ ದಾಖಲೆಗಳನ್ನ ಕನ್ಸಿಡರ್ ಮಾಡಲ್ಲ. So without pay objection file ಮಾಡಿದ್ರೆ ಕನ್ಸಿಡರ್ ಮಾಡಲ್ಲ. ಅವೆಲ್ಲ ಅವರೇ ನಿಬಂಧನೆಗಳು ಹಾಕ್ಬಿಟ್ಟಿದ್ದಾರೆ ಫಸ್ಟೇ. ಆಮೇಲೆ ಸಬ್ಜೆಕ್ಟು, ಯಾವ ಕ್ವಶನ್, ಏನು ಕತೆ, ವರ್ಷನ್ ಕೋಡು ಇವೆಲ್ಲವನ್ನ ಮೆನ್ಷನ್ ಮಾಡದೆ ಸುಮ್ಮನೆ ಬ್ಲೈಂಡ್ ಆಗಿ ಅಬ್ಜೆಕ್ಷನ್ ಫೈಲ್ ಮಾಡ್ತಂದ್ರೆ ಅದು ಯಾವುದನ್ನು ಕೂಡ ಕನ್ಸಿಡರ್ ಮಾಡಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ವಿಷಯ ತಜ್ಞರ ಸಮಿತಿಯು ಪರಿಶೀಲಿಸಿ ತೀರ್ಮಾನಿಸುವ ಕೀ ಉತ್ತರಗಳು ಅಂತಿಮವಾಗಿರುತ್ತವೆ ಅಂತ ಹೇಳ್ತಾರೆ. ಅಂದ್ರೆ ಇದೇನಕ್ಕೆ ಸ್ಟೇಟ್ಮೆಂಟ್ ಆಗಿದ್ರೆ ಅಂದ್ರೆ, ನೀವು ಯಾವ್ದಾದ್ರು ಪ್ರಶ್ನೆಗೆ ಕೊಟ್ಟಿರ್ತಕ್ಕಂಥ ಕೀ ಉತ್ತರ, ಈಗೇನು ಕೀ ಉತ್ತರ ಬಿಟ್ಟಿದ್ದಾರೆ ಅದು ಸರಿಯಲ್ಲ ಅಂತ ಕಂಡು ಬಂದು ನೀವೇನಾದರೂ ಕೆಲವೊಂದು ದಾಖಲೆಯನ್ನು ಇಟ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡ್ತಂದ್ರೆ ಅದನ್ನು ಕೂಡ ಪರಿಶೀಲನೆ ಮಾಡ್ತಾರೆ ವಿಷಯ ತಜ್ಞರು. ಅವರು ಪರಿಶೀಲನೆ ಮಾಡಿ ಇನ್ ಕೇಸ್ ನ್ಯೂಸ್ ಇರ್ತಕ್ಕಂಥ ಅಬ್ಜೆಕ್ಷನ್ ಸರಿದೆ ಅಂತ ಕಂಡು ಬಂದ್ರೆ ನಿಮಗೆ ಅಮೌಂಟು ಅದು ವಾಪಸ್ ಬರುತ್ತೆ ಆ್ಯಂಡ್ ಅದು ನಿಮ್ಮ ಅಬ್ಜೆಕ್ಷನ್ ಕೂಡ ಅದು ಅಕ್ಸೆಪ್ಟ್ ಆಗುತ್ತೆ ಸರಿಯಾದ ರೀತಿಯಲ್ಲಿ. ಅದು ಯಾವುದೂ ಇಲ್ಲ ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ಅವರು ಅಲ್ಲಿ ಕನ್ಸಿಡರ್ ಮಾಡಲ್ಲ. ಯಾಕಂದ್ರೆ ಅವರು ಹೇಳ್ತಕ್ಕಂಥ ಅಥವಾ ತೀರ್ಮಾನ ಮಾಡ್ತಕ್ಕಂಥ ಕೀ ಉತ್ತರಗಳೇ ಅಂತಿಮವಾಗಿರುತ್ತೆ ಅಂತ ಸೊ ಹೇಳಿದ್ದಾರೆ. ಇದಿಷ್ಟು ಲೇಟೆಸ್ಟ್ ಆಗಿ ಏನು ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ಸೊ KSET ಪರೀಕ್ಷೆಗೆ ಸಂಬಂಧಪಟ್ಟಾಗಿ ಏನು ಕೀ ಉತ್ತರವನ್ನ ಬಿಡುಗಡೆ ಮಾಡಲಿಕ್ಕೆ ಮತ್ತೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದಷ್ಟು ಪ್ರಕಟಣೆ ತಿಳಿಸಿದ್ರು. ಎಲ್ಲವನ್ನ ಸಂಕ್ಷಿಪ್ತವಾಗಿ ಹೇಳಿದ್ರಿ. ಸೊ ಮ್ಯಾಕ್ಸಿಮಮ್ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯ ಕಂಟೆಂಟ್ಸ್ ಬೇಕು ಅಂತಂದ್ರೆ ಎಜುಕೇಷನ್ ರಿಲೇಟೆಡ್ ನಮ್ಮ ವಾಹಿನಿಯ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you so much.